ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಮೂಡಿಸೋದು ಉದ್ಯೋಗ ಖಾತ್ರಿ ನಾವು ಕಟ್ಟೋ ಟ್ಯಾಕ್ಸ್ ಇದರಿಂದ ಯೋಜನೆ ಅನುಷ್ಠಾನ ಆಗ್ತಾ ಇರೋದ್ರಿಂದ ಆ ಒಂದು ಕಟ್ಟುವ ಹಣ ನಮ್ಮ ಹಣ, ನಮ್ಮ ಹಕ್ಕು, ನಮ್ಮ ಹೊಣೆಗಾರಿಕೆ ಅಂತ ಜನರಿಗೆ ಅವರ ದುಡ್ಡು ಏನಾಗ್ತಾ ಇದೆ, ಏನಕ್ಕೆ ಯೂಸ್ ಆಗ್ತಾ ಇದೆ ಗೊತ್ತಾಗಬೇಕು. ಆ ದೃಷ್ಟಿಯಿಂದ ಮತ್ತೆ ಅದರ ಅರಿವನ್ನು ಎಲ್ಲರೂ ಪಡ್ಕೋಬೇಕು. ಯಾವುದೇ ಸಾಮಾನ್ಯ ವ್ಯಕ್ತಿಗೂ ಕೂಡ ಉದ್ಯೋಗ ಖಾತ್ರಿಯಲ್ಲಿ ಏನೆಲ್ಲ ಕಾಮಗಾರಿಗಳಿದೆ ಅಂತ ತಿಳಿಬೇಕು. ಆದ್ರಿಂದ ನಾವು ಮನೆ ಮನೆ ಭೇಟಿ ಮಾಡಿದಾಗ ಕೂಡ ಜನರಿಗೆ ಅರಿವನ್ನು ಕೊಡೋ ಕೆಲಸ ಮಾಡ್ತೀವಿ. ಮತ್ತು ಇಲಾಖೆಗಳಿಂದ ಅನುಷ್ಠಾನ ಕಾಮಗಾರಿಗಳ ಹೆಸರು ಮತ್ತು ವೆಚ್ಚಗಳನ್ನ ಸಭೆಗೆ ನಾವು ಓದಿ ತಿಳಿಸಿದ್ದೇವೆ. ಇದರ ನಮ್ಮ ಸಾಮಾಜಿಕ ಪರಿಶೋಧನೆ ಉದ್ದೇಶ ಸತ್ಯ ಶೋಧನೆಯ ಹೊರತು ಯಾವುದೇ ದೋಷ ಶೋಧನೆ ಇಲ್ಲ. ಸಾಮಾಜಿಕ ಪರಿಶೋಧನೆ ಇದು ನಾವು ಸಾರ್ವಜನಿಕರ ಪಾರದರ್ಶಕ ಕಾಯ್ದೆ ಕೊಡ್ಬೇಕು, ಕಾಯ್ದೆ ಪಾರದರ್ಶಕತೆ ಕಾಯ್ಕೋಬೇಕನ್ನೋ ದೃಷ್ಟಿಯಿಂದ ನಾವು ಈ ಮಾಹಿತಿಯನ್ನ ಪಬ್ಲಿಕ್ ಆಗಿ ಅನೌನ್ಸ್ ಮಾಡಿದ್ದೀವಿ.
ಲೆಕ್ಕ ಪರಿಶೋಧನೆ ನಡೀತು. 2023-24ನೇ ಇಸ್ವಿಯ MGNREGಯ ಲೆಕ್ಕ ಪರಿಶೋಧನೆ ನಡೆದು ಈ ವಾರದಿಂದ ಲೆಕ್ಕ ಪರಿಶೋಧನಾ ತಂಡ ಬೇತಮಂಗಲದಲ್ಲೇ ಇಲ್ಲೇ ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ಪ್ರತಿಯೊಂದು ಕೆಲಸಗಳ ಹತ್ರನೂ ಹೋಗಿ ವಿಸಿಟ್ ಮಾಡಿ ಎಲ್ಲೆಲ್ಲಿ ಏನು ಲೋಪದೋಷಗಳಿದ್ದಾವೆ, ಏನೆಂತ ಹೆಚ್ಚು ಕಡಿಮೆಗಳಿದ್ದಾವೆ ಪ್ರತಿಯೊಂದು ಮಾಡಿ ಇವತ್ತಿನ ದಿನ ಎಲ್ಲ ವರದಿಯನ್ನು ಸಲ್ಲಿಸಿರ್ತಾರೆ.
ಸರ್ಕಾರದ ಏನು ನರೇಗಾ ಯೋಜನೆಯಲ್ಲಿ ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ಸರ್ಕಾರದ ನಿರ್ದೇಶನಗಳಂತೆ ಸಾಮಾಜಿಕ ಪರಿಶೋಧನೆಯನ್ನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತಾರೆ ಸರ್. ಆ ಒಂದು ಇದರಿಂದ 6 ದಿವಸದಿಂದ ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡಿ, ಎಲ್ಲ ಕಾಮಗಾರಿಗಳನ್ನು ಸ್ಥಳ ಪರಿಶೀಲನೆ ಮಾಡಿ ಇವತ್ತು ವರದಿಯನ್ನು ಗ್ರಾಮ ಸಭೆ ಜನರ ಮುಂದೆ ಮಂಡಿಸಬೇಕು ಅಂತೇಳಿ ಆದೇಶ ಇರೋದ್ರಿಂದ ಇವತ್ತು ಗ್ರಾಮ ಸಭೆ ಮುಖಾಂತರ ಎಲ್ಲ ವರದಿಗಳನ್ನು ನಾವು ಮಂಡಿಸಿದ್ದೀವಿ ಸರ್. ಯಾವುದೇ ಲೋಪದೋಷಗಳು ಕಂಡು ಬರೋದಿಲ್ಲ. ಸಣ್ಣ ಪುಟ್ಟ ಲೋಪದೋಷಗಳಿರೋದು ಸಹಜ ಸರ್. ಬಟ್ ಫೈನಾನ್ಷಿಯಲಿ ಯಾವುದು ಮಿಸಾಪರೇಷನ್ ಇಲ್ಲ. ಎಲ್ಲ ಕಡತಗಳು ನಿರ್ವಹಣೆಯಲ್ಲಿದೆ, ಎಲ್ಲ ಕೆಲಸಗಳೂ ಆಗಿದೆ. ಕೆಲಸ ಇಲ್ದಿರೋ ಯಾವುದೇ ಪೇಮೆಂಟ್ ಆಗಿಲ್ಲ ಅನ್ನೋ ಒಂದು ವಿಷಯವನ್ನು ಗ್ರಾಮ ಸಭೆ ಮೂಲಕ ಚರ್ಚಿಸಿ ತೀರ್ಮಾನಿಸುತ್ತೆ ಸರ್. ಮತ್ತು ಖರ್ಚು ಏನು ಖರ್ಚು ಮಾಡಿದ್ಯೋ ಅದಕ್ಕೆ ಗ್ರಾಮ ಸಭೆ ಸರಿಯಾಗಿದೆ ಅಂತ ಹೇಳಿ ಒಪ್ಕೊಂಡು ಅನುಮೋದಿಸಿದೆ.
వాళ్ళ డ్యూటీ వాళ్ళు చేస్తా ఉండేదాన్ని చదువుతా ఉండారు. ఎవరిని అడగల మేము సార్? ಅದು PRD nursery cancel ಮಾಡಿ, ಅದು ಯಾರಿದ್ದಾರೆ ಅವ್ರು ಬರ್ಲಿ, ಆಮೇಲೆ ಮಾಡ್ಲಿ. ಟಿಕ್ ಮಾರ್ಕ್ ರೆಡ್ಡಿಂಗ್ ಅಲ್ಲಿ ಬರೀರಿ. ಅದನ್ನ ಬೇಕಾಗಿಲ್ಲ, ಕೆಲಸನೇ ಬೇಕಾಗಿಲ್ಲ ಅದು.
ಅಲ್ಲ ಸರ್, ಹೋದ್ರೆ ಎಲ್ಲ ಗೊತ್ತಾಗ್ತದೆ.
ಅಂದ್ರೆ ಈಗ ಗೊತ್ತಾಗಿ ಏನ್ ಮಾಡ್ಬೇಕು? ಯಾರು ಮಾಡ್ತಾ ಇರೋದು? ಮಾಡಿರೋ ಕೆಲಸನೇ ಮಾಡ್ತಾ ಇಲ್ಲ. ಇದೆಲ್ಲ ಬೇಕಾಗಿಲ್ಲ. ಮೇಡಮ್ ಅವ್ರಿಗೆ ಹೇಳ್ಬೇಕು, ಅವ್ರು ಹೇಳ್ಬೇಕು, ಇವ್ರು.
ಇಲ್ಲ, ನಾಳೆ ಡೆವಲಪ್ಮೆಂಟ್ ಬರ್ತಾ ಇದೆ ರೋಡ್ಗಳಲ್ಲಿ. ಆ ಸೈಡಲ್ಲಿ ಡ್ರೋಸಸ್ ಹಾಕ್ತಾರೆ. ಡ್ರೋಸಸ್ ಹಾಕ್ದಾಗ ಏನಾಗ್ತದೆ? ಪ್ಲಾಂಟೇಶನ್ ನಾಟಿ ಪ್ರಯೋಜನ ಏನು? Where is your maintenance? Call that forest ಆಫೀಸರ್ಗೆ ಕರೀರಿ. ಬಂದ್ರ ಸರ್? ಲಾಸ್ಟ್ ಟೈಮ್ ನಾನು ಕೇಳಿದ್ದೀನಿ ಅವ್ರಿಗೆ, ಎಲ್ಲವರು ಇಂಟಿಮೇಷನ್ ಕೊಡ್ದಿರ ನಾವು.
ಪ್ಲಾಂಟಿಂಗ್ ಮಾಡ್ತಾ ಇದ್ದಾರೆ, ಮಳೆ ಬಿದ್ದಿದೆಯಲ್ಲ.
ಸರ್, ನಾವು ಇಂಟಿಮೇಷನ್ ಅಂತ ನಾವು ಕೊಟ್ಟಿದ್ದೀವಿ. ನಮ್ಮ ಹತ್ರ ರಿಸೀವ್ಡ್ ಕಾಪಿ ಇದೆ. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದೆ.
ಕೆಲಸಗಳು ಕಡಿಮೆ. ಇಲ್ಲೆಲ್ಲ ಇರೋದು CC drains ಅದು ಇದು ಇರೋದು. ಇಲ್ಲಿ ಹೆಂಗ್ ರೇಸು ಬರ್ತದೆ?
ಮತ್ತು ಇಲಾಖೆಗಳಿಂದ ಅನುಷ್ಠಾನ ಕಾಮಗಾರಿಗಳ ಹೆಸರು ಮತ್ತು ವೆಚ್ಚಗಳನ್ನ ಸಭೆಗೆ ನಾವು ಓದಿ ತಿಳಿಸಿದ್ದೇವೆ. ಇದರ ನಮ್ಮ ಸಾಮಾಜಿಕ ಪರಿಶೋಧನೆ ಉದ್ದೇಶ ಸತ್ಯ ಶೋಧನೆಯ ಹೊರತು ಯಾವುದೇ ದೋಷ ಶೋಧನೆ ಇಲ್ಲ. ಸಾಮಾಜಿಕ ಪರಿಶೋಧನೆ ಇದು ನಾವು ಸಾರ್ವಜನಿಕರ ಪಾರದರ್ಶಕ ಕಾಯ್ದೆ ಕೊಡ್ಬೇಕು, ಕಾಯ್ದೆ ಪಾರದರ್ಶಕತೆ ಕಾಯ್ಕೋಬೇಕನ್ನೋ ದೃಷ್ಟಿಯಿಂದ ನಾವು ಈ ಮಾಹಿತಿಯನ್ನ ಪಬ್ಲಿಕ್ ಆಗಿ ಅನೌನ್ಸ್ ಮಾಡಿದ್ದೀವಿ. ನಂತರ ಸಾಮಾಜಿಕ ಪರಿಶೋಧನೆ ಸಂಯೋಜಿತ ಕುಂದುಕೊರತೆ ಪರಿಹಾರವನ್ನು ಖಾತ್ರಿಗೊಳಿಸಬೇಕು. ಅಂದ್ರೆ ಕುಂದುಕೊರತೆಗಳು ಇಲ್ಲಿ ನಾವು ಹೇಳ್ದೇ ಕೆಲವು ಗೊತ್ತಾಗೋದು. ಆದ್ರಿಂದ ಇದನ್ನು ಪರಿಹಾರ ಮಾಡೋದಕ್ಕೋಸ್ಕರ ನಮ್ಮ ಸೋಷಿಯಲ್ ಆಡಿಟ್ ಒಂದು ಟೀಮು ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಕಡೆ ನಡೀತಾ ಇದೆ. ನಮ್ಮ ಕೋಲಾರಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಮೊನ್ನೆ ಎಲ್ಲ ಇತ್ತೀಚೆಗೆ ನೀವು ಪೇಪರಲ್ಲಿ ಓದಿರ್ಬೋದು, ಕರ್ನಾಟಕ ರಾಜ್ಯ ಸಾಮಾಜಿಕ ಪರಿಶೋಧನೆಯಲ್ಲಿ ಮೊದಲನೇದಾಗಿದೆ. ಅಂದ್ರೆ ಇಡೀ ನಮ್ಮ ಒಂದು ಭಾರತ ದೇಶದಲ್ಲಿ ಸೋಷಿಯಲ್ ಆಡಿಟ್ ಎಲ್ಲ ಕಡೆ ಇದೆ, ಆದ್ರೆ ಕರ್ನಾಟಕದಲ್ಲಿ ಅದು ಮುಂಚೂಣಿಯಲ್ಲಿದೆ. ಅಂದ್ರೆ ಇದರ ಉದ್ದೇಶ ಜನರಿಗೆ ಏನಾಗ್ತಾ ಇದೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಎಲ್ಲ ಕೂಡ ನಾವು ಪಬ್ಲಿಷ್ ಮಾಡ್ತಾ ಇದ್ದೀವಿ. ಮತ್ತೆ ಸಮಗ್ರ ಶಿಕ್ಷಣ ಕರ್ನಾಟಕ, ಮತ್ತೆ ಮಿಡ್ ಡೇ ಮೀಲ್ಸು, ಈ ರೀತಿ ಬೇರೆ ಬೇರೆ ಸ್ಕೀಮನ್ನು ಕೂಡ ಸೋಷಿಯಲ್ ಆಡಿಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಪಂಚಾಯತಿಯಲ್ಲಿ ಮುಂದುವರೆದ ಭಾಗವಾಗಿ ನಾನು ಮೊದಲೇ ತಿಳಿಸಿದಾಗೆ 15ನೇ ಹಣಕಾಸು ಯೋಜನೆಯಲ್ಲಿ ಕೂಡ ಈ ಒಂದು ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೀವಿ. ಆ ಒಂದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಆಗಿದ್ದು, ಪಂಚಾಯಿತಿಯ ಜನಸಂಖ್ಯೆ ಮತ್ತು ಭೌಗೋಳಿಕ ಕ್ಷೇತ್ರಕ್ಕನುಗುಣವಾಗಿ ಅನುದಾನ ಪಂಚಾಯತಿಗೆ ಬರುತ್ತೆ. ಅದರಂತೆ ಬೇತಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಒಂದು 1/4/2023ರಿಂದ 31/3/2024ರಲ್ಲಿ ಅನುದಾನ ಎಷ್ಟು ಬಂದಿದೆ ಮತ್ತೆ ಅದಕ್ಕೆ ಏನೆಲ್ಲ ಖರ್ಚುಗಳಾಗಿದೆ ಅನ್ನೋದನ್ನ ಗಮನಿಸೋದಾದ್ರೆ, ಇಲ್ಲಿ ಪ್ರಾರಂಭ ಶುಲ್ಕ ಈ ಒಂದು ಪಂಚಾಯತಿಯಲ್ಲಿ ಒಂದು 2,56,211 ರೂಪಾಯಿ ಇತ್ತು. ನಂತರ ಒಂದನೇ ಕಂತಲ್ಲಿ ಬಿಡುಗಡೆ ಆಗಿರೋದು ಒಂದು 10,34,774 ರೂಪಾಯಿ ಬಿಡುಗಡೆ ಆಯಿತು. ನಂತರ ಎರಡನೇ ಕಂತಲ್ಲಿ ಒಂದು 15,92,030 ರೂಪಾಯಿ ಎರಡನೇ ಕಂತಲ್ಲಿ ಬಂತು. ಒಟ್ಟಾರೆಯಾಗಿ ಒಂದು 58,82,985 ರೂಪಾಯಿ 15ನೇ ಹಣಕಾಸಲ್ಲಿ ಅನುದಾನ ಲಭ್ಯ ಇತ್ತು. ಅದರಲ್ಲಿ ಬ್ಯಾಂಕ್ನಿಂದ ಬಡ್ಡಿ ಬಂದು 62,940 ರೂಪಾಯಿ ಬಂತು. ನಮ್ಮ ಒಟ್ಟು ಈ ಒಂದು 23-24 ಅವಧಿಯಲ್ಲಿ ಈ ಒಂದು ಪಂಚಾಯತಿಯಲ್ಲಿ ಖರ್ಚಾಗಿರೋದು 59,45,926 ರೂಪಾಯಿ ದುಡ್ಡನ್ನು ಖರ್ಚು ಮಾಡಿದ್ದಾರೆ.
ಏಯ್ ಲಕ್ಷ್ಮಂದ್ರ ಅನಂತರ
ಇದಕ್ಕೆ ಅನುಮೋದನೆಯನ್ನ 30/10/2023 ಅನುಮೋದನೆ ತಗೊಂಡು ಈ ಒಂದು ಕಾಮಗಾರಿಗಳನ್ನ ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿ ನಿರ್ವಹಣೆ ಮಾಡುವ ಸಂದರ್ಭದಲ್ಲಿ ಹೆಚ್ಚು ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದಾರೆ. ಮತ್ತೆ ಒಂದು ಪಂಪು ಮೋಟರ್ ನಿರ್ವಹಣೆಗಾಗಿ ಟೆಂಡರ್ ಪ್ರಕ್ರಿಯೆ ಮುಖಾಂತರ 3 ಲಕ್ಷವನ್ನು ಮಾತ್ರ ಖರ್ಚು ಮಾಡಿದ್ದಾರೆ. ಇಲ್ಲಿ ಏನೇನು ಕಾಮಗಾರಿಗಳಾಗಿದೆ ಅನ್ನೋದನ್ನ ನೀವೆಲ್ಲ ಓದಿ ಕೇಳಿಸ್ಕೊಳ್ಳೋ ತಾಳ್ಮೆ ಇದ್ರೆ ಒಂದು ಕಡೆಯಿಂದ ಓದ್ತೀನಿ, ಇಲ್ಲ ಸರ್ ಬೇಡ ಖರ್ಚು ಮಾತ್ರ ಹೇಳಿ ಅಂದ್ರೆ ಕೂಡ ಅದಕ್ಕೂ ನಾವು ಓದಿ ಹೇಳ್ತೀನಿ.
ಓದಿ ಓದಿ ಸರ್, ಓದಿ ಸರ್.
335 ರೂಪಾಯಿ ಬಂದಿರತ್ತೆ. ಮತ್ತೆ ಬೇತಮಂಗಲ ಗ್ರಾಮದ ಎರಡನೇ ಬ್ಲಾಕ್ ನಲ್ಲಿ ಶ್ರೀನಿವಾಸಪ್ಪ ಜಮೀನಿನಿಂದ ನಾಗರಾಜ್ ಜಮೀನ್ವರೆಗೂ ರಾಜಕಾಲುವೆ ಕಾಮಗಾರಿ, ಇದಕ್ಕೆ ಇದು ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ 18,900 ರೂಪಾಯಿ ಬಂದಿರುತ್ತೆ. ಮತ್ತೆ ಬೇತಮಂಗಲ ಗ್ರಾಮದ ಮೂರನೇ ಬ್ಲಾಕ್ ಸೊಸೈಟಿಯಿಂದ ಮೋದಿಸ್ ಮನೆವರೆಗೂ ತಿರುವು ಕಾಲುವೆ ಕಾಮಗಾರಿ, ಇದು ಅಂದಾಜು ಮೊತ್ತ 5 ಲಕ್ಷ, ಕೂಲಿ ಸಾಮಗ್ರಿ ಮೊತ್ತ 1,54,950 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ ಮೂರನೇ ಬ್ಲಾಕ್ ಬಳಿನಿ ಮನೆಯಿಂದ ಗೌಡ ಮನೆವರೆಗೂ ತಿರುವು ಕಾಲುವೆ ಕಾಮಗಾರಿ, ಇದರ ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 3,16,342 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 4ನೇ ಬ್ಲಾಕ್ನಲ್ಲಿ ಯಶೋದಮ್ಮ ಮನೆಯಿಂದ ಸೀನಪ್ಪ ಮನೆಯವರೆಗೂ ಸಿಸಿ ಡ್ರೈನ್ ಚರಂಡಿ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 1,52,128 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 4ನೇ ಬ್ಲಾಕ್ ಬೋವಿ ಚಲಪತಿ ಮನೆಯಿಂದ ಸಿಸಿ ಡ್ರೈನೇಜ್ ನಿರ್ಮಾಣ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 3,38,868 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 5ನೇ ಬ್ಲಾಕ್ನಲ್ಲಿ ರಾಜಕಾಲುವೆ ಕಾಮಗಾರಿ, ಇದರ ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 23,624 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 7ನೇ ಬ್ಲಾಕ್ನಲ್ಲಿ ವೇಣುಗೋಪಾಲ ಮನೆಯಿಂದ ಮಸೀದಿವರೆಗೂ ಒಂದು ಮೋರಿ ಮತ್ತು ತಿರುವು ಕಾಲುವೆ ಕಾಮಗಾರಿ, ಇದರ ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 1,96,207 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 8ನೇ ಬ್ಲಾಕ್ನಲ್ಲಿ ಮೀನಮ್ಮ ಮನೆಯಿಂದ ಲಕ್ಷ್ಮಮ್ಮ ಮನೆಯವರೆಗೂ ಸಿಸಿ ಡ್ರೈನೇಜ್ ಕಾಮಗಾರಿ, ಇದು ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 83,117 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 8ನೇ ಬ್ಲಾಕ್ನಲ್ಲಿ ದೇವಮ್ಮ ಮನೆಯಿಂದ ಸ್ಮಶಾನವರೆಗೂ ತಿರುವು ಕಾಲುವೆ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 1,87,652 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ 8ನೇ ಬ್ಲಾಕ್ನಲ್ಲಿ ನಂದೀಶ್ ಮನೆಯಿಂದ ಪಾಪಣ್ಣ ಮನೆಯವರೆಗೂ ಸಿಸಿ ರಸ್ತೆ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 1,97,655. ಮತ್ತೆ ಬೇತಮಂಗಲ ಗ್ರಾಮದ ನಾಗರಾಜಪ್ಪ ಮನೆಯಿಂದ ಮಾದಿಗ ಕುಂಟೆವರೆಗೂ ನಮ್ಮ ಹೊಲ ನಮ್ಮ ದಾರಿ ನಿರ್ಮಾಣ ಕಾಮಗಾರಿ, ಇದರ ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 75,171. ಬೇತಮಂಗಲ ಗ್ರಾಮದ ಮಾದಿಗ ಕಟ್ಟೆಯ ಅಭಿವೃದ್ಧಿ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 25,200 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ ಮುನಿವೆಂಕಟಪ್ಪ ಮನೆಯಿಂದ ಕೋಲಾರ ರಸ್ತೆವರೆಗೂ ತಿರುವು ಕಾಲುವೆ ಕಾಮಗಾರಿ, ಅಂದಾಜು ಮೊತ್ತ 5 ಲಕ್ಷ, ಸಾಮಗ್ರಿ ಮೊತ್ತ 1,98,864 ರೂಪಾಯಿ. ಮತ್ತೆ ಬೇತಮಂಗಲ ಗ್ರಾಮದ ಮುನೇಗೌಡರ ಬಿನ್ ಮುನಿವೆಂಕಟಪ್ಪರವರ ಎರೆಹುಳು ಗೊಬ್ಬರ ತೊಟ್ಟಿ ನಿರ್ಮಾಣ ಕಾಮಗಾರಿ, ಇದರ ಅಂದಾಜು ಮೊತ್ತ 26,738, ಸಾಮಗ್ರಿ ಮೊತ್ತ 14,175.
8 20 5,000 ಬಡ್ಮಕ್ನಲ್ಲಿ nursery raising GP ಅಂದಾಜು ಮೊತ್ತ 8,76,301, ಕೂಲಿ ಬಂದು 52,140, ಸಾಮಗ್ರಿ ಬಂದು 34,100, ಟೋಟಲ್ 86,240 ರೂಪಾಯಿ ಆಗಿದೆ. ಮತ್ತೆ 2023-24 ಮೇಂಟೆನೆನ್ಸ್ ಆಫ್ ಬಡ್ಮಕ್ನಲ್ಲಿ nursery 8x12 ಹೆಬ್ಬೇವು seeding raising in Bethamangala GP ಅಂದಾಜು ಮೊತ್ತ 1,53,067 ರೂಪಾಯಿ. ಅಂದಾಜು ಮೊತ್ತ ಕೂಲಿ ಬಂದು 48,032 ರೂಪಾಯಿ, ಸಾಮಗ್ರಿ ಬಂದು 59,200 ರೂಪಾಯಿ, ಒಟ್ಟಾರೆ 1,72,032 ರೂಪಾಯಿ ಖರ್ಚಾಗಿದೆ.
ಮತ್ತೆ ಇವು 2023-24ನೇ ಸಾಲಿನ ಇದು ವಾಟರ್ ಶೆಡ್ ಆಗಿದೆ. Next, raising of the 18 to 12 mulberry 25,000 seedling raising Bethamangala GP distribute in 2021-22. ಖರ್ಚು ಅಂದಾಜು ಮೊತ್ತ 5 ಲಕ್ಷ, ಖರ್ಚು ಬಂದು 4,250. ಮತ್ತೆ 2022-23ನೇ ಸಾಲಿನ raising of the 14 into 20 5,000 Badamaknalli nursery in Bethamangala raising in GP distribute ಅಂದಾಜು ಮೊತ್ತ 5,30,000. ಟೋಟಲ್ ಖರ್ಚು ಬಂದು 4 ಲಕ್ಷ 20.
ಉತ್ತಮವಾಗಿದೆ. ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಾಗೆ ನಾವು ತಾಲೂಕು ಒಬ್ಬರು ಕಾರ್ಯಕ್ರಮ ವ್ಯವಸ್ಥಾಪಕರು ಅಂತ ಇರ್ತೀವಿ, ಮತ್ತೆ ಜಿಲ್ಲೆಯಲ್ಲಿ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ಅಂತ ಇರ್ತಾರೆ. ಆ ಪಂಚಾಯತಿಯಲ್ಲಿ ಒಂದು ವರ್ಷದಲ್ಲಿ ಏನು ಅನುಷ್ಠಾನ ಆಗಿದೆಯೋ ಒಂದು ನಿಗದಿತ ವೇಳಾಪಟ್ಟಿಯನ್ನು ನಾವು ಈಗಾಗಲೇ ಎಲ್ಲ ನಾವು ವೆಬ್ಸೈಟ್ ಅಲ್ಲಿ ಕೂಡ ಪ್ರಕಟಣೆ ಮಾಡಿದ್ದೀವಿ. MGNRG website ಅಲ್ಲಿ ಕೂಡ ಯಾರು ಟೈಮ್ ಟೇಬಲ್ ಯಾರು ಬೇಕಾದ್ರೂ ನೋಡ್ಕೋಬಹುದು. ಮತ್ತೆ ಇದೊಂದು ಎಲ್ಲ ಒಂದು ಪಬ್ಲಿಕ್ಗೆ ತಿಳಿಯೋ ತರ ನಾವು ಯೂಟ್ಯೂಬ್ ಲೈವ್ ಅನ್ನು ಮಾಡಿದ್ದೀವಿ. ಆ ಯೂಟ್ಯೂಬ್ ಲೈವ್ ಅಲ್ಲಿ ಯಾರು ಬೇಕಾದ್ರೂ ಕೂಡ ಎಲ್ಲಾ ಪಂಚಾಯತಿ ಇಡೀ ಕೋಲಾರ ಜಿಲ್ಲೆದಾಗ್ಬೋದು, ರಾಜ್ಯದಾದ್ಯಂತ ಬೇಕಾದ್ರೂ ಕೂಡ ನೀವು ಯಾವುದೇ ಪಂಚಾಯತಿ ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಅಂತ ಹೊಡೆದ್ರೆ ಆ ಪಂಚಾಯತಿಲಿ ಆ ವರ್ಷ ಏನಾಗಿದೆ, ಯಾವಾಗ ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಆಯಿತು, ಎಲ್ಲ ವಿವರಗಳು ಕೂಡ ಸಾರ್ವಜನಿಕ ಲಭ್ಯ ಇದೆ. 15ನೇ ಹಣಕಾಸಿನ ಸಾಮಾಜಿಕ ಪರಿಶೋಧನೆಯನ್ನ ಸರ್ಕಾರದ ಆದೇಶದಂತೆ ನಾವು ಕಳೆದ 8 ದಿವಸಗಳನ್ನು ನಿರ್ವಹಿಸಿ ಇವತ್ತು ಗ್ರಾಮ ಸಭೆಯಲ್ಲಿ ಅದರ ವಿವರಗಳನ್ನ ನಾವು ಸಭೆಗೆ ತಿಳಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಯೂಟ್ಯೂಬ್ ಅಲ್ಲಿ ಕೂಡ ಲೈವ್ ಆಗಿದೆ. ಬೇತಮಂಗಲ ಗ್ರಾಮ ಪಂಚಾಯತಿ ಸೋಷಿಯಲ್ ಆಡಿಟ್ ಅಂತ ಹೊಡೆದ್ರೆ ಸಾಕು, ಯಾರೇ ಬೇಕಾದರೂ ಈ ವರದಿಯನ್ನ ಆದ ವರದಿಯಲ್ಲಿ ನಾವು ಏನು ಹೇಳಿದ್ದೀವಿ ಅನ್ನೋದನ್ನ ಎಲ್ಲರೂ ಕೇಳ್ಬೋದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಾಗೆ ವಿವರಗಳನ್ನು ನಾವು ಸಭೆಯಲ್ಲಿ ತಿಳಿಸಿದ್ದೇವೆ. ಇಲ್ಲಿ ಪಂಚಾಯತಿಯಲ್ಲಿ ಅನುಷ್ಠಾನವಾಗಿರುವ ಕಾಮಗಾರಿಗಳು 91 ಕಾಮಗಾರಿಗಳು ಅನುಷ್ಠಾನ ಆಗಿದ್ದು, ಕೂಲಿ ರೂಪದಲ್ಲಿ ಒಂದು 55,60,656 ರೂಪಾಯಿ ದುಡ್ಡು ಖರ್ಚಾಗಿದೆ. ಸಾಮಗ್ರಿ ಬಿಲ್ ರೂಪದಲ್ಲಿ 45,51,354 ರೂಪಾಯಿ ದುಡ್ಡು ಖರ್ಚಾಗಿದೆ. ಇದರಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ 8 ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದು ಕಡತಗಳನ್ನು ಪರಿಶೀಲನೆ ನೀಡಿದ್ದಾರೆ. ಆದರೆ ಕಡತಗಳಲ್ಲಿ MBN ನಿರ್ವಹಣೆ ಮಾಡಿರೋದಿಲ್ಲ ಮತ್ತೆ NMR ಗಳನ್ನ ಫಿಲಪ್ ಮಾಡಿರೋದಿಲ್ಲ. ಅಂದ್ರೆ ಖಾಲಿ NMR ಬಿಟ್ಟು ಮಾಡಿದ್ದಾರೆ. ಮತ್ತೆ ಎಲ್ಲ ಕಾಮಗಾರಿಗಳ ಹತ್ರ ಪಂಚಾಯತ್ ರಾಜ್ ಅವರು ಬೋರ್ಡ್ ಅನ್ನು ಹಾಕಿದ್ದಾರೆ, ಆದ್ರೆ ಒಂದು MBN ನಿರ್ವಹಣೆ ಮಾಡಿರೋದಿಲ್ಲ. ಆ ಅನುಷ್ಠಾನ ಇಲಾಖೆಯವರು ಈ ಒಂದು ಗ್ರಾಮ ಸಭೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಸಂಬಂಧಪಟ್ಟ ಇಂಜಿನಿಯರ್ ಅವ್ರನ್ನ ಈಗಾಗಲೇ ಆ ಒಂದು ಕಾರ್ಯಕ್ರಮದ ಬಗ್ಗೆ 2 ತಿಂಗಳು ಮುಂಚಿತವಾಗಿ ತಿಳಿಸಿದ್ರು ಕೂಡ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದಿಲ್ಲ. ನಂತರ ಅರಣ್ಯ ಇಲಾಖೆಯಿಂದ ಅನುಷ್ಠಾನ ಮಾಡಿ ಒಂದು 6 ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿರ್ತಾರೆ, ಅವರು ಕಡತಗಳನ್ನು ನೀಡಿರ್ತಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಏನು ಬೇತಮಂಗಲ ಗ್ರಾಮ ಪಂಚಾಯತಿಗೆ ಆ ಅರಣ್ಯ ಇಲಾಖೆಯಲ್ಲಿ ಸಸಿಗಳನ್ನು ಬೆಳೆಸಿ ಯಾರು ವಿತರಣೆ ಮಾಡಿದ್ದಾರೆ ಎಂಬ ವಿವರಗಳನ್ನು ಕೊಟ್ಟಿರೋದಿಲ್ಲ. ಒಂದು ಗಿಡಗಳನ್ನು ಮಾಡಿರೋ ಕಾಮಗಾರಿ ಮಾತ್ರ ನಾವು ಅನುಷ್ಠಾನ ಮಾಡಿರೋದು ಗಮನಿಸಿದ್ದೀವಿ. ಆ ವಿತರಣೆ ಮಾಡಿರೋ ಪಟ್ಟಿಯನ್ನ ನಮಗೆ ಪರಿಶೋಧನೆ ಕೊಡಬೇಕಾಗಿತ್ತು. ಇದು ಒಂದು ಆಕ್ಷೇಪಣಾರ್ಹ ಒಂದು ಅಂಶ ಆಗಿರುತ್ತೆ. ಮತ್ತೆ ನಮ್ಮ ಪರಿಶೋಧನಾ ನಿಯಮಾವಳಿ ಪ್ರಕಾರ ಎಲ್ಲಾ ಕಡತಗಳಲ್ಲಿ 3 ಹಂತದ ಫೋಟೋಗಳಿರಬೇಕು, MB ನಿರ್ವಹಣೆ ಮಾಡಿರಬೇಕು ಮತ್ತು ಪ್ರತಿಯೊಂದು ವೈಯಕ್ತಿಕ ಕಾಮಗಾರಿ ಹತ್ರನೂ ಮತ್ತು ಸಮುದಾಯ ಕಾಮಗಾರಿ ಹತ್ರ ನಾಮಫಲಕಗಳನ್ನು ಅಳವಡಿಸಬೇಕಾಗಿ ಕಡ್ಡಾಯ ಆಗಿರುತ್ತೆ. ಆದ್ರೆ ಕೆಲವು ಕಾಮಗಾರಿಗಳಲ್ಲಿ ನಾಮಫಲಕ ಬಿದ್ದೋಗಿರುತ್ತೆ, ಮತ್ತೆ ಕೆಲವು ಕಾಮಗಾರಿಗಳಲ್ಲಿ ನಾಮಫಲಕಗಳು ಅಪ್ಡೇಟ್ ಆಗಿರೋದಿಲ್ಲ. ಈ ಎಲ್ಲ ಅಂಶಗಳನ್ನು ನಾವು ಸಾಮಾಜಿಕ ಪರಿಶೋಧನೆ ವರದಿಯಲ್ಲಿ ಸೂಚಿಸಿ ಪಂಚಾಯತಿಗೆ ವರದಿಯನ್ನ ಇವತ್ತೇ ಕೊಟ್ಬಿಟ್ಟು ಹೋಗ್ತೀವಿ. ಅದು ವರದಿಯನ್ನು ಸಾರ್ವಜನಿಕರು ಯಾರೇ ಬೇಕಾದ್ರೂ ಕೂಡ ಪಡ್ಕೊಂಡು ಆ ವಿವರ ಪಡ್ಕೋಬಹುದು. ಮತ್ತೆ ನೋಟಿಸ್ ಬೋರ್ಡ್ ಅಲ್ಲಿ ಕೂಡ ವರದಿಯನ್ನ ಪ್ರಕಟಣೆ ಮಾಡ್ಬೇಕಂತ ಸರ್ಕಾರ ಆದೇಶ ಇದೆ. ಅದರ ನೋಟಿಸ್ ಬೋರ್ಡ್ ಅಲ್ಲಿ ವರದಿಯನ್ನು ಪ್ರಕಟಣೆ ಮಾಡ್ತೀವಿ ಸರ್.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.